ಅನ್ನದಾತ ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ದುಡಿವನು.
ಹೊಲದಿ ದುಡಿದೆ ದುಡಿವನು, ಹೊಲದಿ ದುಡಿದೆ ದುಡಿವನು.
ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆವನು.
ದವಸ ಧಾನ್ಯ ಬೆಳೆವನು, ದವಸ ಧಾನ್ಯ ಬೆಳೆವನು.
ಮಳೆಯ ಗುಡುಗು ಚಳಿಯ ನಡುಗು ಬಿಸಿಲು ಬೇಗೆ ಸಹಿಸುತ್ತಾ.
ಬಿಸಿಲು ಬೇಗೆ ಸಹಿಸುತ್ತ, ಬಿಸಿಲು ಬೇಗೆ ಸಹಿಸುತ್ತ.
ಬೆವರು ಸುರಿಸಿ ಕಷ್ಟ ಸಹಿಸಿ ಒಂದೇ ಸಮನೆ ದುಡಿಯುತ್ತಾ.
ಒಂದೇ ಸಮನೆ ದುಡಿಯುತ್ತ, ಒಂದೇ ಸಮನೆ ದುಡಿಯುತ್ತ.
ಗಟ್ಟಿದೇಯ ದೊಡ್ಡ ಮನಸ್ಸು ದೇವನಿಂದ ಪಡೆವನು.
ದೇವನಿಂದ ಪಡೆವನು, ದೇವನಿಂದ ಪಡೆವನು.
ಯೋಗಿಯಾಗಿ ತ್ಯಾಗಿಯಾಗಿ ಅನ್ನ ನೀಡುತ್ತಿರುವನು.
ಅನ್ನ ನೀಡುತ್ತಿರುವನು, ಅನ್ನ ನೀಡುತ್ತಿರುವನು.
ಎತ್ತು ಎರಡು ಅವನ ಜೋಡು ಕೂಡಿ ದುಡಿಯುವ ಗೆಳೆಯರು.
ಕೂಡಿ ದುಡಿಯುವ ಗೆಳೆಯರು, ಕೂಡಿ ದುಡಿಯುವ ಗೆಳೆಯರು.
ಹಿಗ್ಗು ಕುಗ್ಗು ಏನೇ ಇರಲಿ ಹೊಂದಿಕೊಂಡು ನಡೆಯುವರು.
ಹೊಂದಿಕೊಂಡು ನಡೆವರು, ಹೊಂದಿಕೊಂಡು ನಡೆವರು.
ಇವನೇ ನೋಡು ಅನ್ನದಾತ, ಹೊಲದಿ ದುಡಿದು ದುಡಿಯುವರು. ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆಯುವನು, ದವಸ ಧಾನ್ಯ ಬೆಳೆಯುವನು, ದವಸ ಧಾನ್ಯ ಬೆಳೆಯುವರು, ದವಸ ಧಾನ್ಯ ಬೆಳೆಯುವರು.
ದವಸ ಧಾನ್ಯ